ಆ ಮಹಿಳೆ BSc ಪದವೀಧರೆ. ಅವರ ಪ್ರತಿಭೆಗೆ 3 ಸರ್ಕಾರಿ ನೌಕರಿಗಳು ಕೂಡ ದಕ್ಕಿದ್ದವು. ಒಂದು ನೌಕರಿಗೆ 3-4 ತಿಂಗಳು ಹಾಜರಾಗಿ ಕೊನೆಗೆ ಕೆಲಸಕ್ಕೆ ಗುಡ್ ಬೈ ಹೇಳಿ ಈಗ ಹಸಿರು ಕ್ರಾಂತಿಗೆ ಪಣ ತೊಟ್ಟಿದ್ದಾರೆ. ಬಾಲ್ಯದಲ್ಲಿ ನಡೆದ ಕಹಿ ಘಟನೆಯಿಂದ ಎಚ್ಚೆತ್ತು ಇಡೀ ಊರಿಗೆ ಉಪಕಾರಿಯಾಗುವಂತಹ ಕೆಲಸ ಮಾಡುತ್ತಿದ್ದಾರೆ. ಅಷ್ಟಕ್ಕೂ ಆ ಮಹಿಳೆ ಮಾಡ್ತಿರೋ ಸಮಾಜ ಸೇವೆ ಎಂತಹದ್ದು ಗೊತ್ತಾ? ನೀವೇ ನೋಡಿ. ಹೌದು, Gadag ನಲ್ಲಿ ಒಬ್ಬ ಅಪರೂಪದ ಹಸಿರು ಕ್ರಾಂತಿ ನಾರಿ ಇದ್ದಾಳೆ. ಅವರು BSc ಪದವಿ ಪಡೆದು ನೌಕರಿ ದೊರೆತು ಕೆಲಸ ಸಿಕ್ಕರೂ ಕೂಡ ಕೆಲಸಕ್ಕೆ ಗುಡ್ ಬೈ ಹೇಳಿ ಊರಿನ ತುಂಬ ಹಸಿರು ಮನೆ ಮಾಡಲಿ ಅಂತ ಎಲ್ಲೆಡೆ ಗಿಡಗಳನ್ನು ನೆಟ್ಟು ಪರಿಸರ ಪ್ರೇಮ ಮೆರೆಯುತ್ತಿದ್ದಾರೆ. ಅಂದಹಾಗೆ Gadag ತಾಲೂಕಿನ ಮುಳುಗುಂದ ಪಟ್ಟಣದ ನಿವಾಸಿ ಮಂಗಳ ಕಿರಣ್ ನೀಲ್ಗುಂದನ್ನವರು ಮುಳುಗುಂದ ಪಟ್ಟಣದ ತುಂಬ ಗಿಡ ಮರಗಳನ್ನು ನೆಟ್ಟು ಹಸಿರೀಕರಣಕ್ಕೆ ಪಣತೊಟ್ಟಿದ್ದಾರೆ. ಬೀದಿಗಳಲ್ಲಿ, ರಸ್ತೆಗಳಲ್ಲಿ, ಶಾಲಾ ಕಾಲೇಜು, ದೇವಸ್ಥಾನ ಹೀಗೆ ಪಟ್ಟಣದ ನಾನಾ ಕಡೆಗಳಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಗಿಡಗಳನ್ನು ಹಚ್ಚಿ ಪಟ್ಟಣವನ್ನು ತಂಪಾಗಿಡುವಂತೆ ಮಾಡಿದ್ದಾರೆ. ವರ್ಷಕ್ಕೆ ಸುಮಾರು 500ರಷ್ಟು ಸಸಿಗಳನ್ನು ನೆಟ್ಟು ಪರಿಸರಕ್ಕೆ ವರದಾನವಾಗಿದ್ದಾರೆ. ಇಷ್ಟೆಲ್ಲ ಸಸಿಗಳ ಖರ್ಚು ವೆಚ್ಚವನ್ನು ಕೂಡ ತಮ್ಮ ಸ್ವಂತ ವೆಚ್ಚದಲ್ಲಿಯೇ ಭರಿಸುತ್ತಿದ್ದಾರೆ. ಅಂದಹಾಗೆ ಇವರ ಹಸಿರು ಪ್ರೇಮಕ್ಕೆ ಬಾಲ್ಯದಲ್ಲಿ ನಡೆದ ಕಹಿ ಘಟನೆಯೊಂದು ಪ್ರೇರಣೆಯಾಗಿದೆಯಂತೆ. ಇವರು ಬಾಲ್ಯದ ಅವಧಿಯಲ್ಲಿ ತಮ್ಮ ತವರು ಮನೆಯಲ್ಲಿ ಇದ್ದಕ್ಕಿದ್ದಂತೆ ಮಳೆ ಕಡಿಮೆಯಾಗಿ ಇರೋ ಬರೋ ಕೆರೆಗಳೆಲ್ಲ ಬತ್ತಿ ಹೋದವಂತೆ. ಇದರಿಂದ ಇವರ ಬಾಳೆ ತೋಟ ಸಂಪೂರ್ಣವಾಗಿ ಒಣಗಿ ಹೋಗಿ ಬರಗಾಲದ ಪರಿಸ್ಥಿತಿ ಎದುರಿಸಬೇಕಾಯಿತು. ಇದಕ್ಕೆಲ್ಲ ಕಾರಣ ಗಿಡಗಳ ನಾಶವೇ ನಮ್ಮ ಅವನತಿಗೆ ಕಾರಣ ಅನ್ನೋ ಮನವರಿಕೆ ಅವತ್ತಿನಲ್ಲೇ ಮಂಗಳ ಅವರಿಗೆ ಗಾಢವಾದ ಪರಿಣಾಮ ಬೀರಿತು. ಇದೇ ಕಾಳಜಿಯಿಂದ BSc agri ಪದವಿ ಮುಗಿಸಿದರು. ಬಳಿಕ ತಮ್ಮದೇ ಜಮೀನುಗಳಲ್ಲಿ ಕೃಷಿ ಜೀವನಕ್ಕೆ ಅಂಟಿಕೊಂಡರು. 3 ಸರ್ಕಾರಿ ನೌಕರಿ ಅಂದರೆ PSI, water department, agriculture ಆಫೀಸ್ನಲ್ಲಿ 3 ನೌಕರಿಗಳು ದಕ್ಕಿದರೂ ಕೆಲಸಕ್ಕೆ ಹೋಗಲಿಲ್ಲ. ಬದಲಾಗಿ ತಮ್ಮ ಜಮೀನುಗಳಲ್ಲೇ ಏನಾದರೂ ಪರಿಸರಕ್ಕೆ ಕೊಡುಗೆ ಕೊಡಬೇಕು ಎಂದು ಮುಂದಿನ ಪೀಳಿಗೆಗೆ ನಮ್ಮ ಅಳಿಲು ಸೇವೆ ಇರಬೇಕು ಅಂತ ಜಮೀನುಗಳಲ್ಲಿ, ಮನೆಗಳ ಇಕ್ಕೆಲಗಳಲ್ಲಿ, ಊರುಗಳಲ್ಲಿ ಗಿಡಗಳನ್ನು ನೆಡೋದಕ್ಕೆ ಶುರು ಮಾಡಿದರು. ಇನ್ನು ಇವರ ಈ ಕೆಲಸಕ್ಕೆ ಅವರ ಪತಿ ಕಿರಣ್ ಮತ್ತು ಅವರ ಕುಟುಂಬ ಬೆಂಬಲವಾಗಿ ನಿಂತಿದೆ. ಜೊತೆಗೆ ಇಡೀ ಪಟ್ಟಣ ಪಂಚಾಯತ್ ಸಿಬ್ಬಂದಿ ಸಾಥ್ ನೀಡಿದೆ. ಜೊತೆಗೆ ಇವರ ಮಹಿಳಾ ಸಂಘವೂ ಸಹ ಇವರ ಕಾರ್ಯಕ್ಕೆ ಜೊತೆಗೂಡಿದೆ. ಒಟ್ಟಾರೆ ಮನೆಯಲ್ಲಿ ಒಬ್ಬರ ಗೃಹಿಣಿಯಾಗಿ, ಸಮಾಜಕ್ಕೆ ಒಬ್ಬ ಪರಿಸರ ಪ್ರೇಮಿಯಾಗಿ ಸಾರ್ಥಕ ಬದುಕು ಸಾಗಿಸುತ್ತಿದ್ದಾರೆ ಈ ಮಂಗಳಾ ಮೇಡಂ. ಮಂಗಳಾ ಮೇಡಮ್ಮರ ಈ ನಿಸ್ವಾರ್ಥ ಸೇವೆಗೆ ಹ್ಯಾಟ್ಸಪ್ ಹೇಳಲೇಬೇಕು.